ಆ ಕಡೆ
ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರ್ ಹತ್ರ ಇದ್ದೀವಿ. ಸೊ ನಮ್ಮ ಕೆ ಆರ್ ನಗರದ ನಮ್ಮ ರೈತರು ಬಂದಿದ್ದಾರೆ ಇವತ್ತು ಅಲ್ಲಿಂದ. ಸೊ ಅವರಿಗೆ ಮಧ್ಯದಿಂದ ಹೋಸತಿ ಮೆಡಿಸಿನ್ಗಳು ಕೊಟ್ಟಿದ್ದು. ಸೊ ಶುಂಠಿ ಏನಾಯ್ತು, ಈಗ ಬಿತ್ತನೆ ಶುಂಠಿ ನೋಡೋಕೆ ಇಲ್ಲಿ ಫ್ಲಾಟಿಗೆ ಕರ್ಕೊಂಬಂದಿದ್ದೀನಿ. ಶುಂಠಿ ಏನಾಯ್ತು ಹೇಗೆ ಅಂತ ಕೇಳೋಣ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ನೀವೇ ನೀವೇ ಮಾತಾಡಿ, ನೀವೇ ಮಾತಾಡಿ, ಅವರಾರು ಮಾತಾಡಿ ಹೇಳ್ರಿ. ನಾಚ್ಕೊಳ್ಳೋದೇನಿಲ್ಲ, ಏನಿತ್ತು?
ಊರ ಹೆಸರು ಹೇಳೋದ?
ಹಾಂ, ನಿಮ್ಮ ಊರ ಹೆಸ್ರು ಹೇಳಿ, ನಿಮ್ಮ ಹೆಸ್ರು ಹೇಳಿ.
ನಾವು ಕ್ಯಾನಗರ ತಾಲೂಕು ಚೀರ್ನಳ್ಳಿ, ಸಿ ಎಸ್ ಈಶ್ವರ ಅಂತ.
ಹ್ಞೂ ಹ್ಞೂ
ಇವರು ಇದು ಮಾರ್ಗದರ್ಶನದಲ್ಲಿ ಶುಂಠಿ ಬೆಳೆದಿದ್ದು.
ಅಂದರೆ ಪೂರ್ತಿ ಸ್ಟಾರ್ಟಿಂಗಿಂದ ನಾನು ಬಂದಿಲ್ಲ.
ಸ್ಟಾರ್ಟಿಂಗಿಂದ ಏನು ಮಾಡಿಲ್ಲ, ಅರ್ಧಿಂದ ಮಾಡ್ದೋ.
ಹ್ಞೂ ಹ್ಞೂ
ಆದ್ರೂ ಒಯ್ತಾರೆ ಶುಂಠಿ ಉಳ್ಕೊಂಡು ನಮಗೆ ಆದಷ್ಟು ಉಪಯೋಗ ಆಯಿತು. ಅದು
ಪೂರ್ತಿ ಆಲ್ಮೋಸ್ಟ್ ಆಲ್ ಎಲ್ಲ ಶುಂಠಿ ಏನೇನಾಗಿತ್ತು ಹೇಳಿ, ಮಾತಾಡಿ. ತಂದೆಯವರು ಒಂಚೂರು ಇದಾಗ್ತಿದ್ದಾರೆ, ನೀವೇ ಮಾತಾಡಿ.
ಸುಮ್ಮನೆ ತುಂಬ ಬ್ಲಾಸ್ಟ್ ಹೊಡಿತಾಯಿತ್ತು, ಅದನ್ನ ಬಂದು ಕಂಟ್ರೋಲ್ ಮಾಡಿ ಕೊನೆವರೆಗೂ ಬಿ ಸೇಲಿಂಗ್ ಆಗೋ ತನಕ ಉಳಿಸ್ಕೊಟ್ರು ಒಂಬತ್ತು ತಿಂಗಳ ತನಕ.
ಹ್ಞೂ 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 ನಮಸ್ಕಾರ.
ಬದಲಿ ಮನೆಗೆ ಬನ್ನಿ
ಹ್ಞೂ ಬಿಡಿ ಹಂಗೆ ತ.
ಬನ್ನಿ ಬನ್ನಿ ನೋಡಿ ಬನ್ನಿ ಒಂದೆರಡು ಬಡ್ಡೆ ನೋಡಿ.
ಹಾಂ, ಬರ್ತಾರೆ ಬರ್ತಾರೆ ತಡ್ರಿ, ಬರ್ತೀನಿ.
ಏನು ಬ್ಲಾ ಪ್ರಾಡಕ್ಟ್ ಬಳಸಿದ್ರೆ ಆಲ್ಮೋಸ್ಟ್ ಇಳುವರಿ ಒನ್ ಟು ಡಬಲ್ ತೆಗಿಬೋದು.
ಏ ಅಂದರೆ ಈಗ ಸರ್ ಮಧ್ಯದಲ್ಲಿ ಕೊಳೆ ರೋಗ ಸ್ಟಾರ್ಟ್ ಆಯಿತು ಅಂತ ಅಂದ್ರಿ. ಗದ್ದೆಗೆ ಮಾಡಿದ್ದಿವರು ಕೊಳೆ ರೋಗ ಸ್ಟಾರ್ಟ್ ಆಯಿತು ಅಂತ ಅಂದರು, ಅದು ಸ್ಟಾಪ್ ಆಯಿತಾ?
ಹಾಂ, ಸ್ಟಾಪ್ ಆಯಿತು. ನಾವು ಏನು
ಎಷ್ಟು ಚೀಲ ಬಿತ್ತು, ಎಷ್ಟು ಚೀಲ ಬಿತ್ತನೆ ಹಾಕಿದ್ರಿ ನೀವು?
ಸರ್, ನಮ್ಮದು ಒಂದು ಮೂವತ್ತು ಚೀಲ ಶುಂಠಿ ಹಾಕಿದ್ದು, ಅದರಲ್ಲಿ ಅರ್ಧ ಎಕರೆ ಹೊಂಟೋಗ್ಬಿಡ್ತು.
ಹ್ಞೂ
ಅದು ಪೂರ್ತಿ ಬರೋದ್ರೊಳಗೆ ಪೂರ ಹೊರ್ಟೋಗಿತ್ತು.
ಹ್ಞೂ ಬಿಟ್ಟದೆ
ಇನ್ನು ಇನ್ನೊಂದು ಎಕರೆಯಲ್ಲಿ ಇನ್ನೂರು ಮೂಟೆ ಶುಂಠಿ ಆಯಿತು.
ನೂರು ಮೂಟೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಳೆ ರೋಗ ನಾನು ಬರೋದಕ್ಕಿಂತ ಮುಂಚೆನೇ ಇತ್ತು.
ಹಾಂ, ಫಿಫ್ಟಿ ಪರ್ಸೆಂಟ್ ಕೊಳೆ ರೋಗ ಇತ್ತು.
ಹ್ಞೂ
ಪೂರಾ ಹೋಯ್ತದೆ ಅನ್ಕೊಂಡಿದ್ದು, ಅದರಲ್ಲಿ ಇನ್ನೂರು ಮೂಟೆ ಶುಂಠಿ ಬಂದೇ ಬಂತು.
ಹ್ಞೂ ಏನು ರೇಟ್ ಆಯ್ತು
ಸರ್, ಸಾವಿರದ ಏಳ್ನೂರು ರೂಪಾಯಿ.
ಕೊಟ್ರಾ?
ಹಾಂ, ಕೊಟ್ಟರು.
ಬಿಡಿ, ಖರ್ಚು ಲಾಭ ಏನಾದ್ರು ನೋಡಿದ್ರಿ ಈ ವರ್ಷ?
ಲಾಭ ಆಯಿತು, ಒಂದು ಲಕ್ಷ ಲಾಭ ಆಯಿತು.
ಹ್ಞೂ ಸರಿ, ಅಷ್ಟಾರು ನೋಡಿದ್ರಲ್ಲ. ಇಲ್ಲ ಅಂದಿದ್ರೆ ಈಗ ನಾನು ಬರಲಿಲ್ಲ ಅಂದಿದ್ರೆ ಏನಾಗ್ತಿತ್ತು ನಿಮ್ಮ ಪ್ರಕಾರ?
ಇಲ್ಲ ಅಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಕೈ ಬಿಟ್ಬಿಡ್ತಿದ್ದು.
ಹಾಂ
ಇನ್ನು ಅದನ್ನ ಕಂಟ್ರೋಲ್ ಮಾಡೋರೇ ಇರ್ತಿದ್ದಿಲ್ಲ, ಎಲ್ಲ ಕೈ ಬಿಟ್ಟು ಇನ್ನೇನು ಶುಂಠಿ ಹೋಯ್ತು ಅನ್ಕೊಂಡಿದ್ದೋ.
ಹ್ಞೂ
ಒಟ್ಟಿನಲ್ಲಿ ಇವತ್ತು ಉಳ್ಕತ್ತು ಅಂದರೆ ನಿಮ್ಮ ಔಷಧಿಯಿಂದನೇ.
ಹ್ಞೂ.